ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ ಪುಟ್ಟಪ್ಪಚರ್. ನಾವಿವತ್ತು ಸ್ವರ್ಗದಲ್ಲಿದ್ದೀವಿ ಅಂದರೂ ತಪ್ಪಾಗಲಾರದು. ಈಗಾಗಲೇ ಯಾವುದಪ್ಪ ಅಂತ ಗೊತ್ತಿರಬೇಕು. ಸ್ವರ್ಗ ಅಂದ ತಕ್ಷಣ ಎಲ್ಲರ ಮನಸ್ಸಲ್ಲೂ ನೆನಪಾಗ್ತಕ್ಕಂಥದ್ದು ಕರ್ನಾಟಕದ ಸ್ವರ್ಗ ಎಂದೇ ಪ್ರಸಿದ್ಧಿಯನ್ನು ಪಡೆದಿರುವ ಚಿಕ್ಕಮಗಳೂರು ಜಿಲ್ಲೆಯ ಮುಳ್ಳಯ್ಯನಗಿರಿ ಅಂತ ಎಲ್ಲರಿಗೂ ಗೊತ್ತಾಗ್ತದೆ. ಬನ್ನಿ, ಇವತ್ತು ಒಳ್ಳೆ ಮಂಜು ಮತ್ತು ಬೆಳಗಿನ ಟೈಮಲ್ಲಿ ಬಂದಿರೋದ್ರಿಂದ ಒಳ್ಳೆ ವ್ಯವ್ ಸಿಗುತ್ತೆ. ಯಾವ ರೀತಿಯಾಗಿ ಇದೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೇನೆ. ಕೊನೆಯಲ್ಲಿ ಸ್ವಾಮಿ ಮುಳ್ಳಯ್ಯನ ಸ್ವಾಮಿಯ ದರ್ಶನವನ್ನು ಸಹ ನಾನಿವತ್ತು ನಿಮಗೆ ಮಾಡಿಸ್ತೇನೆ. ಹಾಗೆ ಯಾವ ರೀತಿಯಾಗಿ ನಾವು ಎಂಜಾಯ್ ಮಾಡಿದ್ವಿ, ಯಾವ ರೀತಿಯಾಗಿ ಇಲ್ಲಿಯ ಒಂದು ವಾತಾವರಣ ಅಂದರೆ ಐದೈದು ನಿಮಿಷಕ್ಕೂ ಯಾವ್ಯಾವ ರೀತಿಯಾಗಿ ಚೇಂಜ್ ಆಗ್ತಾ ಇತ್ತು ಅನ್ನೋದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತೋರಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ನಾವು ಒಂದು ಸ್ವಲ್ಪ ಮೋಜು ಮಸ್ತಿ, ಹಾಗೆ ರೋಡಲ್ಲಿ ಈ ಟ್ರಾಫಿಕ್ ಜಾಮು ಇಂಥವನ್ನ ತುಂಬ ಅನುಭವಿಸಿದ್ವಿ. ನಂತರ ಒಂದು ಹಾಫ್ ಆನ್ ಅವರ್ ಒಂದು
ಈ ಒಂದು ರೋಡಲ್ಲಿ ಗಾಡಿ ಹೊಡಿಬೇಕು ಅಂದ್ರೆ ಎರಡು ಎರಡು ಗುಂಡಿಗೆ ಇದ್ರು ಸಾಲದು ಅಂತ ಹೇಳ್ಬೋದು. ನೋಡಿ, ನಮ್ಮ ಧರ್ಮಣ್ಣನವರು ಯಾವ ರೀತಿಯಾಗಿ ಇಲ್ಲಿ ಡ್ರೈವಿಂಗ್ ಅನ್ನು ಮಾಡ್ತಿದ್ದಾರೆ ಅನ್ನೋದನ್ನ.
ನೋಡಿ, ಇಲ್ಲಿಂದ ತುಂಬ ಟ್ರಾಫಿಕ್ ಜಾಮ್ ಆಯಿತು. ಹಾಗಾಗಿ ನಾವು ಗಾಡಿಯನ್ನು ಅರ್ಧದಲ್ಲೇ ಇಳಿದ್ಬಿಟ್ಟು ಬೈ ವಾಕ್ ನಡ್ಕೊತ ಹೋಗ್ಬೇಕಾಯ್ತು. ಯಾವ ರೀತಿಯಾಗಿ ಟ್ರಾಫಿಕ್ ಜಾಮ್ ಆಗಿದೆ ಅನ್ನೋದನ್ನು ಈಗ ನೀವು ನೋಡ್ತಾ ಇದ್ದೀರಾ. ಹಾಗೆ ಒಂದು ಸ್ವಲ್ಪ ಗಾಡಿಗಳು ಹೆಚ್ಚಿಗೆ ಟ್ರಾಫಿಕ್ ಆಗಿದ್ದರಿಂದ ಡ್ರೈವರ್ಗಳಲ್ಲಿ ತಮ್ಮ ತಮ್ಮಲ್ಲೇ ಒಂದು ಸ್ವಲ್ಪ ವಾದಾಟಗಳು ಅಲ್ಲಲ್ಲೇ ನಡೀತಾ ಇದ್ವು. ಅದನ್ನು ಸರಿಪಡಿಸ್ಕೊಂಡು ಹೇಗೋ ತಳ್ಕೊಂಡು ಹೋಗ್ತಾಯಿದ್ರು. ಅದನ್ನು ನೋಡ್ಕೊಂತ ಹಂಗೆ ನಾವು ನಮ್ಮ ಪಾಡಿ ನಾವು ನಮ್ಮ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ವಿ. ಒಂದೊಂದು ವ್ಯೂ ಸಹ ಅತ್ಯಂತ ಅದ್ಭುತ ಮನೋಹರಕರವಾಗಿರ್ತಕ್ಕಂಥ ದೃಶ್ಯಗಳನ್ನು ನಮಗೆ ಕೊಡ್ತು. ಮಂಜಿನ ಹನಿಗಳು ನಮ್ಮ ದೇಹದ ಮೇಲೆ ತಂಪಿನ ಗಾಳಿಯನ್ನು ಎರೆಯುವುದರ ಮುಖಾಂತರ ನಮಗೆ ದಣಿವನ್ನು ಆರಿಸ್ತಾ ಇತ್ತು.
Doubt doubt doubt.
ಈ ಒಂದು ಗಿರಿಯನ್ನು ನಾವು ಎಷ್ಟೇ ಮೇಲೆ ಹತ್ತುತ್ತಾ ಹತ್ತುತ್ತಾ ಹೋದರೂ ಯಾವುದೇ ಕಾರಣಕ್ಕೂ ನಮಗೆ ಆಯಾಸ ಆಗಲಿ ಸುಸ್ತಾಗಲಿ ಆಗೋದಿಲ್ಲ. ಯಾಕಪ್ಪ ಅಂದರೆ ಇಲ್ಲಿ ಬೀಸುವಂಥ ತಂಪಾದ ಗಾಳಿ ಆ ನಮ್ಮ ಇದನ್ನು ಮರೆಮಾಚುತ್ತದೆ.
ಊರಾಚೆ ಸ್ವರ್ಗನೇ ಕಾಣುತ್ತೈತೆ ಓ.
ಕ್ಲಿಯರ್ ಕ್ಲಿಯರ್. ಯಾರಲ್ಲಿ ಸೈಡ್ ಸೈಡ್.
ಓಯ್ ಓಯ್ ಮಗ, ಓಯ್ ಮಸ್ತ್ ಬರ್ತೈತೆ, ಎಲ್ಲರೂ ನಿಂತ್ಕೊಡ್ರಿ ಇಲ್ಲಿ. ಕರೆಕ್ಟಾಗಿ ಬರ್ತೈತೆ.
ಎಲ್ಲರಿಗೂ ಟಿಫನ್ ವ್ಯವಸ್ಥೆ ಮಾಡಿಸಲಾಗಿದೆ. ಜಲ್ದಿ ಜಲ್ದಿ ಮೇಲ್ ಬನ್ನಿ. ಓ ಲಿಲ್ಲಿ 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 ನರಸಿಂಹಣ್ಣ, ಓ ಲಿಲ್ಲಿ ಲಿಲ್ಲಿ, ಅಲ್ಲಿ ಸ್ವರ್ಗದಲ್ಲಿ. ಯಪ್ಪ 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 ಯಪ್ಪ, ಚಲುವ ಕನ್ನಡ ನಾಡು ನಮ್ಮ ಈ ಬೀಡು, ಹೌದಲ್ವಾ? ಏನಂತೀರಾ? ನಾವು ನಮ್ಮ ಮನ್ಸು ಒಳ್ಳೇದು ಮಾಡಿದ್ರೆ ದೇವರು ಅದೇ ಈ ನಮ್ಮಯ ನಡಿಗೆ ಹೇಳಲಾಗದು ಇಂಥ ಕಷ್ಟವ ಏನು ಜೋಡೆತ್ತು, ಇಲ್ಲಿ ಬೇಸೆಯ ಹೊಡಿತಿತ್ತು. ರೈತರ ಮಕ್ಕಳು ಟಿಟನ್ ಟಿನ್ ಟಿಟನ್, ರೈತರ ಮಕ್ಕಳು ಟ್ರಿಪ್ಪಿಗೆ ಬಂದು ಕಾಮಿಡಿ ಮಾಡ್ತಿದ್ರು.
ಆ ನಾಗಣ್ಣನ ಮಗ, ಪ್ರಕಾಶ್ ಅಣ್ಣನ ಮಗ ಬೇಗ ಬರ್ತಿರ್ಬೇಕು.
ತಣ್ಣಗಾಗ್ಬಿಡ್ತಾವಲ್ಲ.
ಏ ಎಂಟ ಹೇಳಿರೋದು?
8 4.
ಅದನ್ನ ಈ ಕಡೆ
ಗರಂ.
ಹಾ, ಲಲ್ಲಿ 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 ಅಲ್ಲಿ ಮುಳ್ಳಯ್ಯನಗಿರಿ ಸ್ವರ್ಗದಲ್ಲಿ. ನಾವು ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವ್ರು ಮರ ತಾಯಿಗೆ ನಮಸ್ಕಾರ. ಅದೇ ಏನಂತೀರ? ಅಷ್ಟೇ ಅಷ್ಟೇ.
ಆತ.
ಈ ಥರ.
ನಾವೀಗ 6300 ಅಡಿಗಳ ಅಷ್ಟು ಎತ್ತರದ ಪ್ರದೇಶದಲ್ಲಿದ್ದು, ಈ 6300 ಅಡಿಗಳ ಎತ್ತರದಲ್ಲಿ ಸ್ವಾಮಿ ಮುಳ್ಳಪ್ಪ ಸ್ವಾಮಿಯ ದೇವಾಲಯವಿದೆ. ಈ ದೇವಾಲಯದ ವಿಶೇಷ ಏನಪ್ಪ ಅಂದರೆ, ಈ ದೇವಾಲಯದ ರಾಜಗೋಪುರವು ಒಂದು ಗುಡ್ಡದಿಂದ ನಿರ್ಮಿಸಲಾಗಿದೆ. ಇದೇ ಹಾಗಾಗಿ ಇದನ್ನು ಮುಳ್ಳಯ್ಯನಗಿರಿ ಅಂತೇಳಿ ಕರೀತಾರೆ. ಬನ್ನಿ, ನಾವೀಗ ಈ ದೇವಸ್ಥಾನದ ರಚನೆ ಯಾವ ರೀತಿಯಾಗಿದೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಹೋಗ್ತೇನೆ. ನಾವು ಫೈನಲಿ ಒಂದೊಂದೇ ಮೆಟ್ಟಿಲುಗಳನ್ನು ಏರ್ತಾ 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 6300 ಅಡಿಗಳಷ್ಟು ಎತ್ತರ ಪ್ರದೇಶಕ್ಕೆ ಬಂದಿದ್ದೀವಿ ಅಂತ ನಿಜವಾಗ್ಲೂ ಅನಿಸ್ತಾನೇ ಇಲ್ಲ. ನೋಡಿ, ಈ ದೇವಾಲಯದ ರಚನೆ ಯಾವ ರೀತಿಯಾಗಿದೆ ಅಂದರೆ, ಈಗೇನು ನೋಡ್ತಾ ಇದ್ದೀರಾ, 6300 ಅಡಿಗಳ ಎತ್ತರದಲ್ಲಿ ಈಗ ನಾವಿದ್ದೀವಿ. ಮುಳ್ಳಪ್ಪ ಸ್ವಾಮಿಯ ಮಠ ಅಂತೇಳಿ ನಾವು ಇದನ್ನು ಕರಿತೇವೆ. ಈಗ ದೇವಸ್ಥಾನದ ನಿರ್ಮಾಣ ಯಾವ ರೀತಿಯಾಗಿದೆ ಅನ್ನೋದನ್ನು ನೋಡ್ತಾ ಹೋಗಿ. ಇದು ಮುಂದೆ ದೇವಾಲಯದ ಗೋಪುರ ಅಂದರೆ ಈ ಗುಡ್ಡದಲ್ಲೇ ದೇವರ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಆ ಗುಡ್ಡನೇ ಈ ದೇವಾಲಯಕ್ಕೆ ಕಳಸ ಅಂತ ಹೇಳಿ ಕರೀತಾರೆ. ನೋಡಿ ಯಾವ ರೀತಿಯಾಗಿ ಮಂಜು ಮಂಜು ನಾವು ಮೋಡದ ಜೊತೆಯಲ್ಲೇ ನಾವು ನಡೀತಾ ಇದ್ದೀವೇನೋ ಅನ್ನೋ ಫೀಲಿಂಗನ್ನು ಸಹ ಇಲ್ಲಿ ಕೊಡ್ತಾ ಇತ್ತು. ಯಾವ ರೀತಿಯಾಗಿ ಕಾಣ್ತಾ ಇದೆ ಅನ್ನೋದನ್ನು ನೀವೀಗ ನೋಡಿ. Wow, super, extraordinary. ಒಂದೊಂದು ವೇವ್ಗಳು ಸಹ ನಮ್ಮ ಮನಸ್ಸಲ್ಲಿ ಒಂದು ಏನೋ ಹೊಸ ಅಲೆಯನ್ನು ಸೃಷ್ಟಿ ಮಾಡ್ತಿದ್ದಾವೇನೋ ಅನಿಸ್ತಾ ಇತ್ತು. ಅಷ್ಟು ನೀಟಾಗಿ, ಅಷ್ಟು ಚಂದವಾಗಿ ಕಾಣ್ತಾ ಇತ್ತು. ಅದಕ್ಕೆ ಹೇಳೋದು, ಮಲೆನಾಡಿನ ಒಂದು ವರ್ಣನೆಯನ್ನು ಎಷ್ಟು ಹೊಗಳಿದರೂ ಸಾಲದು ಅಂತ ಹಿಂದಿನ ಕಾಲದಲ್ಲಿ ಕವಿಗಳು ಹೇಳ್ತಿದ್ರಲ್ಲ, ಅದು ನಿಜವಾಗಿಯೂ ಸತ್ಯವಾಗಿರ್ತಕ್ಕಂಥ ಮಾತು. ಬನ್ನಿ, ಈಗ ಇಂಥ ಬೆಟ್ಟದ ಮೇಲೆ ನೆಲೆಸಿರುವಂತಹ ಶ್ರೀ ಮುಳ್ಳಪ್ಪ ಸ್ವಾಮಿಯ ದೇವರ ದರ್ಶನವನ್ನು ಮಾಡಿ ನಾವೀಗ ಪುನೀತರಾಗೋಣ. ಇದುವರೆಗೂ ಯಾರೂ ಸಹ ತೋರಿಸಿರೋ ಪ್ರಯತ್ನ ಮಾಡಿಲ್ಲ, ಆದಷ್ಟು ನಾನು ಮಾಡಿದ್ದೀನಿ ಅಂದ್ಕೊತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ಫೋಟೋ ತೆಗಿಬಾರ್ದಪ್ಪ, ಬೋರ್ಡ್ ಹಾಕಿ.